ಕರ್ನಾಟಕ ರಾಜ್ಯ ಆಶಾ ಕಾರ್ಯಕರ್ತೆಯರ ಸಂಘ ಮತ್ತು ಎಐಟಿಯುಸಿ ಸಂಘದ ಸಹಯೋಗದೊಂದಿಗೆ ತುಮಕೂರು ಜಿಲ್ಲೆಯ 10 ತಾಲೂಕಿನ ಆಶಾ ಕಾರ್ಯಕರ್ತೆಯರು ಗೌರವಧನ 10,000ಕ್ಕೆ ನಿಗದಿಗೊಳಿಸಲು ಇಂದು ನಗರದ ಬಾಲಗಂಗಾಧರನಾಥ ವೃತ್ತದಿಂದ ಬಸ್ಸ್ಟ್ಯಾಂಡ್ ರಸ್ತೆಯ ಮೂಲಕ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಪಾದಯಾತ್ರೆ ನಡೆಸಿದರು. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನೂರಾರು ಜನ ಆಶಾ ಕಾರ್ಯಕರ್ತೆಯರು ಜಮಾಯಿಸಿ ತಮ್ಮ ಬೇಡಿಕೆ ಈಡೇರಿಕೆಗಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಈ ವೇಳೆ ಪ್ರತಿಭಟನೆಯಲ್ಲಿ ಆಶಾ ಕಾರ್ಯಕರ್ತೆಯರ ಸಂಘಟನೆ ಮತ್ತು ಎಐಟಿಯುಸಿ ಜಿಲ್ಲಾ ಗೌರವಾಧ್ಯಕ್ಷರು ಮಂಜುಳಾ ಗೋನವಾರ, ಜಿಲ್ಲಾಧ್ಯಕ್ಷರು ನಿರ್ಮಲಾ, ಕಾರ್ಯದರ್ಶಿ ರೇಖಾ ಉಮೇಶ್, ಜಿಲ್ಲಾ ಸಲಹೆಗಾರರಾಗಿ ಕಲ್ಯಾಣಿ ಎಮ್ಮಿ, ಅಶ್ವಿನಿ ಮತ್ತು ನೂರಾರು ಸಂಖ್ಯೆಯಲ್ಲಿ ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಒಗ್ಗಟ್ಟಿರಲಿ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ನ್ಯಾಯಕ್ಕಾಗಿ ಹೋರಾಟ. ನ್ಯಾಯಕ್ಕಾಗಿ ಹೋರಾಟ. ಕೊಟ್ಟ ಮಾತನ್ನು ಉಳಿಸಿಕೊಳ್ಳದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಕೊಟ್ಟ ಮಾತನ್ನು ಉಳಿಸಿಕೊಳ್ಳದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಗೆಲ್ಲುವವರೆಗೆ ಹೋರಾಟ. ನ್ಯಾಯ ಬೇಕು. ನ್ಯಾಯ ಬೇಕು. ಗೆಲ್ಲುವವರೆಗೆ ಹೋರಾಟ. ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಗೆಲ್ಲುವವರೆಗೂ ಹೋರಾಟ. ಎಲ್ಲಿಯವರೆಗೆ ಹೋರಾಟ?
ಮಾಸಿಕ 10,000 ನಿಗದಿಪಡಿಸಿ, ನಿಗದಿಪಡಿಸಿ. ಆಶಾ ಕಾರ್ಯಕರ್ತರಿಗೆ ಮಾಸಿಕ 10,000 ಈಗಲೇ ಆದೇಶ ಮಾಡಲೇಬೇಕು, ಮಾಡಲೇಬೇಕು.
ಸ್ನೇಹಿತರೆ, ಇವತ್ತಿನ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿ ಆಶಾ ಸಂಘದ ಗೌರವಾಧ್ಯಕ್ಷರಾದಂತ ಕಾಮ್ರೇಡ್ ಮಂಜುಳಾ ಅವರು ಮಾತಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.
ಸ್ನೇಹಿತರೆ, ನಿನ್ನೆ ಮೊನ್ನೆ ಹಾಗೇನೆ ಇವತ್ತು ನಾಳೆ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಆಶಾ ಕಾರ್ಯಕರ್ತೆಯರು ಮತ್ತೆ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿದೆ, ನಾವು ಆಶಾ ಸಂಘಟನೆಯ ವತಿಯಿಂದ ಜನವರಿ 7ನೇ ತಾರೀಕಿಂದ 10ನೇ ತಾರೀಕುವರೆಗೂ ಕೊರೆಯುವಂತ ಚಳಿನಲ್ಲಿ ಬ್ಯಾಂಗ್ಳೂರಲ್ಲಿ ಸತತ 4 ದಿನಗಳು ಊಟ ಸಿಕ್ಕಿದೆಯೋ, ಚಳಿ ಆಗ್ತಾ ಇದೆಯೋ, ಅಥವಾ ಅವರಿಗೆ ಯಾವುದೋ ಸೌಲಭ್ಯ ಸಿಕ್ತು, ಅವ್ರು ರೆಡಿ ಆದ್ರು, ಅವ್ರಿಗೊಂದು ಶೌಚಾಲಯ ವ್ಯವಸ್ಥೆ ಸರಿಯಾಗಿದೆಯಾ, ಈ ರೀತಿ ಹಲವಾರು ಸವಾಲುಗಳನ್ನ ಎದುರಿಸಿ ಇಡೀ ರಾಜ್ಯದ 40,000 ಆಶಾ ಕಾರ್ಯಕರ್ತರ ಹೋರಾಟದ ಒಂದು ಅಂಗಣಕ್ಕೆ ಸಾಕ್ಷಿಯಾದ್ರು. ಸೊ ಅಲ್ಲಿ ಆ ಹೋರಾಟದ ನಂತರ ಸರ್ಕಾರ ತೀರ್ಮಾನ ಮಾಡಕ್ಕೆ ಸಿದ್ಧ ಇರದೇ ಇರುವಂತ ಸಮಯದಲ್ಲಿ ಇಡೀ ರಾಜ್ಯದ ಆಶಾ ಸಂಘಟನೆಯ ಸಮಿತಿಯಿಂದ ನಾವು ಏನು ಸಂಕ್ರಾಂತಿ ಹಬ್ಬವನ್ನ ಇಲ್ಲೇ ಆಚರಣೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ವಿ. ಸೊ ಈ ರೀತಿಯಲ್ಲಿ ಒಂದು ದೊಡ್ಡ ಮಟ್ಟದ ಚಳವಳಿಗೆ ಸಾಕ್ಷಿಯಾಗಿ ಸರ್ಕಾರ ಈ ಹೋರಾಟಕ್ಕೆ ಮಣಿದು ಮಾನ್ಯ ಮುಖ್ಯಮಂತ್ರಿಗಳು ಸಹ ಪತ್ರಿಕೆಗಳಿಗೆ, ಮಾಧ್ಯಮಗಳಿಗೆ ಒಂದು ವರದಿಯನ್ನ ನೀಡಿ ಆಶಾ ಕಾರ್ಯಕರ್ತೆಯರು ಅವರ ಗೌರವಧನಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರು ಕೇಳ್ತಾ ಇರೋದು ಸರಿ ಇದೆ, ನಮ್ಮ ಸರ್ಕಾರ ಅವರ ಒಂದು ಬೇಡಿಕೆಗೆ ಬದ್ಧವಾಗಿದೆ ಅಂತ ಹೇಳಿ 10,000 ರೂಪಾಯಿ ನಿಶ್ಚಿತ ಗೌರವಧನ ಕೊಡ್ತೀವಿ, ಹಾಗೇನಾದ್ರ ಮೇಲೆ ಎಕ್ಸ್ಟ್ರಾ ಕೆಲಸ ಮಾಡಿದ್ರೆ ಎಕ್ಸ್ಟ್ರಾ ಇನ್ಸೆಂಟಿವ್ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಅದಾದ ಮೇಲೆ ಅಧಿಕಾರಿಗಳು ನಮ್ಮ ಫ್ರೀಡಂ ಪಾರ್ಕ್ ಸ್ಥಳಕ್ಕೆ ಬಂದು ನಾವು ಹೇಗೆ ಪೇಮೆಂಟ್ ನ ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿ ಹೋದವರು, ಈಗ ಜನವರಿ ಮುಗೀತು, ಫೆಬ್ರವರಿ ಮುಗೀತು, ಮಾರ್ಚ್ 15 ಕಳೀತಾ ಇದೆ. ಸೊ ಇವತ್ತಿಗೂ ಸಹ ಅವರು ಏನ್ ಮಾಡ್ಬೇಕು? ಆದೇಶ ಮಾಡ್ಬೇಕು. ಏನ್ ಮಾಡ್ಬೇಕಂತ ಹೇಳ್ತಾರೆ? ಆದೇಶ ಮಾಡ್ಬೇಕಂತ ಹೇಳ್ತಾರೆ. ಸೊ ಇಬ್ರು ಸೇರಿ ಗೇಮ್ ಆಡ್ತಾ ಇದ್ದಾರೆ. ಇವರಿಗೆ ಬ್ರ್ಯಾಂಡ್ ಬೆಂಗಳೂರು ಮಾಡ್ಲಿಕ್ಕೆ ಬಜೆಟ್ ಅಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡೋದಕ್ಕೆ ಅವಕಾಶ ಇದೆ. ಉದ್ಯಮಪತಿಗಳ ಒಂದು ಉದ್ಧಾರ ಮಾಡ್ಲಿಕ್ಕೆ ಕೋಟ್ಯಾಂತರ ರೂಪಾಯಿ ತೆಗೆದಿಡ್ಲಿಕ್ಕೆ ಅವಕಾಶ ಇದೆ. 5 ಗ್ಯಾರಂಟಿ ಕೊಡ್ಲಿಕ್ಕೆ ಕೋಟ್ಯಾಂತರ ರೂಪಾಯಿ ಕೊಡ್ಲಿಕ್ಕೆ ಅವಕಾಶ ಇದೆ. ಈ ಬಿಸಿಲಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಕ್ಕಂತ ಆಶಾ ಕಾರ್ಯಕರ್ತರ ಜುಜುಬಿ 10,000ಕ್ಕೆ ನೀವು ಈ ರೀತಿ ಆಡ್ತಾ ಇದ್ರಲ್ರಿ, ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ಕೇಳ್ಬೇಕಾಗಿದೆ ನಾವು.
ಮಾನ್ಯ ಮುಖ್ಯಮಂತ್ರಿಗಳೇ, ನೀವೇ ಇಡೀ ರಾಜ್ಯದ ಜನರ ಮುಂದೆ ಘೋಷಣೆ ಮಾಡಿದ್ದೀರಿ. ರಾಜ್ಯದ ಜನ ಏನಂತ ನಂಬಿದ್ದಾರೆ? ಆಶಾ ಕಾರ್ಯಕರ್ತರ ಪೇಮೆಂಟ್ ಹೆಚ್ಚಿಗೆ ಆಗಿದೆ ಅಂತ ನಂಬಿದ್ದಾರೆ. ನೀವು ನಿಮ್ಮ ಅಧಿಕಾರಿಗಳ ಮೂಲಕ ಇನ್ನೂ ಆದೇಶ ಮಾಡ್ಸಕ್ಕಾಗಿಲ್ಲ. ಅಧಿಕಾರಿಗಳು ಒಂದ್ ರೀತಿ ಡ್ರಾಮಾ ಮಾಡ್ತಾ ಇದ್ದಾರೆ, ಸರ್ಕಾರದವರು ಇನ್ನೊಂದ್ ರೀತಿ ಡ್ರಾಮಾ ಮಾಡ್ತಾ ಇದ್ದಾರೆ, ಆರೋಗ್ಯ ಅಧಿಕಾರಿಗಳು ಮತ್ತೊಂದ್ ರೀತಿ ಡ್ರಾಮಾ ಮಾಡ್ತಾ ಇದ್ದಾರೆ. ಆರೋಗ್ಯ ಅಧಿಕಾರಿಗಳಿಗೆ ಪೇಮೆಂಟ್ ಹೆಂಗ್ ಕೊಡ್ತೀರಿ ಸರ್ ಅಂತ ಕೇಳಿದ್ರೆ, ಈಗ ಕೊಡ್ತೀವಿ, ಆಗ ಕೊಡ್ತೀವಿ, ಹಿಂಗಿಂಗೆ ಟ್ಯಾಲಿ ಮಾಡ್ತೀವಿ ಅಂತ. ಆತ ಹಂಗಿಂಗೆ ಹೇಳ್ತಾ ಇದ್ದಾನೆ ಅವತ್ತಿಂದನು, ಹಂಗಂಗೆ ಕೊಡ್ತೀವಿ ಅಂತ. ಹ್ಯಾಕ್ ಕೊಡ್ತೀರಿ? ಯಾವ್ದ್ರ ಮೂಲಕ ಕೊಡ್ತೀರಿ? ಹೇಗೆ ಫಿಕ್ಸ್ ಪೇಮೆಂಟ್ 10,000 ಹಾಕೊಡ್ತೀರಿ? ಉತ್ತರ ಇಲ್ಲ ಆರೋಗ್ಯ ಸಚಿವರ ಹತ್ರ. ನಮಗೆ ಆಕ್ರೋಶ ಹೊಡೆದಿದೆ ಸ್ವಾಮಿ. ನೀವೇನಾದ್ರೂ ನಿಮ್ಮ ಘೋಷಣೆ ಮಾಡಿದಂತೆ ನೀವೇನಾದ್ರೂ ಮಾತು ತಪ್ಪಿದ್ರೆ ನಾವು ಮುಂದೆ ಒಂದಿಂಚು ಆಶಾಗಳು ಕೆಲಸ ಮಾಡದೆ ಮನೆಯಲ್ಲೇ ಇರ್ತೀವಿ. ಅದಂಗೆ ನಡೆಸ್ತೀರಾ, ನಡೆಸಿ ಇಲಾಖೆನಂತ ಕೇಳೋಣ. ಇಲ್ಲಿ PHC ಕೇಂದ್ರಗಳಲ್ಲಿ, ಆಸ್ಪತ್ರೆಗಳಲ್ಲಿ ನಿಮ್ಗೆ 10,000 ರೂಪಾಯಿ ಮಾಡ್ಬಿಟ್ಟಿದ್ದಾರೆ. ಕೆಲಸ ಮಾಡಿ, ಕೆಲಸ ಮಾಡಿ, ಕೆಲಸ ಮಾಡಿ. ಏನ್ರಿ, ನಾವು ಬಿಟ್ಟು ಬಿಟ್ಟಿದೀವ ಕೆಲಸ ಮಾಡ್ಲಿಕ್ಕೆ? ಸೊ ಇದನ್ನ ನಾವು ಸರ್ಕಾರಕ್ಕೆ ಕೇಳಬೇಕಾಗಿದೆ ಸ್ನೇಹಿತರೆ. ಬಗ್ಗದಿಲ್ಲ, ಬಗ್ಗು ಮಾತೇ ಇಲ್ಲ. ಅವ್ರೇನ್ ವಾಗ್ದಾನ ಕೊಟ್ಟಿದ್ದಾರೆ, ಅವ್ರೇನ್ ಮಾತು ಕೊಟ್ಟಿದ್ದಾರೆ, ಆ ಮಾತು ಈಡೇರೋವರೆಗೂ ಕೂಡ ನಮ್ಮ ಸಂಘಟನೆಯ ರಾಜ್ಯ ಸಮಿತಿಯಿಂದ ಏನ್ ತೀರ್ಮಾನ ಬರುತ್ತೆ, ಆ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ಮುಂದೆ ಯಾವುದೇ ಹಂತದ ಹೋರಾಟ ಬಂದ್ರು ನಾವು ಸಜ್ಜಾಗ್ತೀವಿ. ಆಗ್ತೀರಲ್ವಾ?
ಆಶಾ ಕಾರ್ಯಕರ್ತರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಆಶಾ ಕಾರ್ಯಕರ್ತರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ.
ಇವತ್ತು ಈ ಹೋರಾಟದಲ್ಲಿ ನಾವು DC sir ಇರ್ತಾರೆ, DC madam ಅವರು ಇರ್ತಾರೆ ಅಂತ ಅನ್ಕೊಂಡಿದ್ವಿ. ಎನಿವೆ, ಅವರ ಉಪಸ್ಥಿತಿಯಲ್ಲಿ ತಹಸೀಲ್ದಾರ್ ಸರ್ ಆಗಿರ್ತಕ್ಕಂಥ ಮೋಹನ್ ಸರ್ ಅವರು ಬಂದಿದ್ದಾರೆ. ಸೊ ಅವರಿಗೆ ನಾವು ಮೊದಲು ನಮ್ಮ ಒಂದು ಮನವಿ ಪತ್ರನ ಕೊಟ್ಟು ಬಿಟ್ಟು ಆಮೇಲೆ ಅವ್ರು ಏನ್ ಹೇಳ್ತಾರೆ ಕೇಳೋಣ.
ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದಿಂದ ಬಂದಿರತಕ್ಕಂಥ ಎಲ್ಲರಿಗೂ ಮೊದಲನೇದಾಗಿ ಆ ತಡವಾಗಿ ಬಂದಿದ್ದಕ್ಕೆ ಇನ್ನೊಮ್ಮೆ ಕ್ಷಮೆ ಕೇಳ್ತೇವೆ. ನಾವು ಮೀಟಿಂಗ್ ಇರೋದ್ರಿಂದ ಬರೋದಕ್ಕೆ ಲೇಟ್ ಆಗಿತ್ತು ಅನ್ನೋದು ಒಂದೇ ಕಾರಣ. ಬೇಕಾದ್ರೆ ಚೆಕ್ ಮಾಡ್ಕೋಬಹುದು ನೀವು. ಹಾಗಾಗಿ ಅದಕ್ಕೆ ಲೇಟ್ ಆಯ್ತು ಬಿಟ್ರೆ ಬೇರೆ ಏನಿಲ್ಲ. ಈಗಾಗಲೇ ಶುರು ಮಾಡಿದ್ರು ಮೇಡಮ್ ಅವರು. ಏನು ಉದ್ದೇಶನೂ ಅಲ್ಲ, ನಮ್ಗೆ ಕಾಯಿಸುವಂತ ಪ್ರವೃತ್ತಿ ಇಲ್ಲ. ಇಲ್ಲೆಲ್ಲ ಬರ್ಬೇಕಾದ್ರೆ ನಾವೇ ತಗೊಳ್ತೀವಿ. ಆ ಕಾರಣಕ್ಕೆ ಡಿಲೇ ಆಯ್ತು. ಕೂಡಲೇ ಇದನ್ನ ಈ ಆಫೀಸಲ್ಲಿ ನಂಬರ್ ಮಾಡಿಸಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಹಿಂದೆ ಸರ್ಕಾರಕ್ಕೆ ಕಳಿಸೋ ವ್ಯವಸ್ಥೆ ಮಾಡ್ತೀವಿ. ಧನ್ಯವಾದಗಳು.
ಕಾರ್ಯಕರ್ತರ ಸಂಘಟನಾ ವತಿಯಿಂದ ಈ ದಿನ ತುಮಕೂರು ಜಿಲ್ಲಾ ಕಚೇರಿ ಮುಂದೆ ನಾವು ಪ್ರತಿಭಟನೆಯನ್ನು ಮಾಡಿದ್ದು. ಸೊ ಪ್ರತಿಭಟನೆಯ ಒಂದು ಉದ್ದೇಶ ಬಂದು ಏನು, ಕಳೆದ ಜನವರಿ ತಿಂಗಳಲ್ಲಿ ನಾವು 4 ದಿನಗಳ ಅನಿರ್ದಿಷ್ಟ ಹೋರಾಟ ಮಾಡಿ ಆ ಒಂದು ಚಳವಳಿಗೆ ಮಣಿದು ಸರ್ಕಾರ ಹೋರಾಟದ ಸ್ಥಳಕ್ಕೆ ಬಂದು ಮಾನ್ಯ ಮುಖ್ಯಮಂತ್ರಿಗಳು ಇಲಾಖೆ ಎಲ್ಲ ಅಧಿಕಾರಿಗಳ ಜೊತೆ ಸಭೆ ನಡೆಸಿ, ಎಲ್ಲ ಸಂಘದ ನಾಯಕರ ನೇತೃತ್ವದಲ್ಲಿ ಸಭೆ ನಡೆಸಿ, ಮಾಧ್ಯಮಗಳ ಮುಂದೆ ಅವರು ಇನ್ನು ಮುಂದೆ ಏಪ್ರಿಲ್ನಿಂದನೇ ಆಶಾ ಕಾರ್ಯಕರ್ತೆಯರಿಗೆ 10,000 ರೂಪಾಯಿ ಕನಿಷ್ಠ ಗೌರವಧನ, ಹಾಗೇನೆ ಹೆಚ್ಚುವರಿ ಕೆಲಸಕ್ಕೆ ಹೆಚ್ಚುವರಿ ಗೌರವಧನ ಕೊಡುತ್ತೆ ಅಂತೇಳಿ ಘೋಷಣೆ ಮಾಡಿದ್ರು. ಈಗ 2 ತಿಂಗಳು ಕಳೆದು ಮೂರನೇ ತಿಂಗಳು ಕಾಲಿಡ್ತಾ ಇದ್ದೀವಿ. ಇಲ್ಲಿಗೂ ಕೂಡ ಆಶಾ ಕಾರ್ಯಕರ್ತರ ಈ ಒಂದು ಆದೇಶ ಆಗಿಲ್ಲ ಈ ಪೇಮೆಂಟ್ ಬಗ್ಗೆ. ಹಾಗೇನೆ ಅಧಿಕಾರಿಗಳು, ಆರೋಗ್ಯ ಸಚಿವರು ಇದಕ್ಕೊಂದು ಸ್ಪಷ್ಟ ಉತ್ತರ ಕೊಡ್ತಾ ಇಲ್ಲ. ಹಾಗಾಗಿ ಇದಕ್ಕೆ ಒಂದು ಆದೇಶ ಪ್ರತಿ ಶೀಘ್ರವೇ ಮಾಡಬೇಕು. ಹಾಗೆ ಅವರು ಘೋಷಿಸಿದಂತೆ 10,000 ರೂಪಾಯಿ ಗೌರವಧನ ಜಾರಿ ಮಾಡಬೇಕು ಅಂತೇಳಿ ನಾವು ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ. ಈ ಹೋರಾಟದಿಂದ ಏನು ಬೇಡಿಕೆ ಈಡೇರದೇ ಇದ್ರೆ ಮತ್ತೆ ಮುಂದಿನ ಹೋರಾಟಕ್ಕೆ ಆಶಾಗಳು ಸಜ್ಜಾಗ್ತಾರೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.